ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಸಹಸ್ರಗಣಗಳಲ್ಲಿ ಒಬ್ಬರಾದಂತಹ ಬಾಹೂರಿನ ಬ್ರಹ್ಮಯ್ಯ ಅನ್ನುವಂತಹ ಶರಣರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಬಾಹೂರು ಬ್ರಹ್ಮಯ್ಯ ಹುಟ್ಟಿರುವಂಥ ಪ್ರದೇಶ ಬಾಹೂರು, ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಈ ಬಾಹೂರು ಅನ್ನುವಂತಹ ಗ್ರಾಮ. ಈ ಗ್ರಾಮದೊಳಗೆ ಇರುವಂತಹ ಈ ಬ್ರಹ್ಮಯ್ಯ ತೋಟದ ಕೆಲಸವನ್ನು ಮಾಡೋದು ಇವನ ಕಾಯಕ ಆಗಿತ್ತು. ಇವನು ತಾನು ಬೆಳೆಸಿದ ಹೂವುಗಳನ್ನೆಲ್ಲ ಒಂದು ಮಾಲೆ ಮಾಡಿ ಲಿಂಗ ಪೂಜೆಯನ್ನು ಯಾರು ನೆರವೇರಿಸ್ಕೊಳ್ತಿರ್ತಾರೆ, ಯಾರಿಗೆ ಮಾಲೆಯ ಅವಶ್ಯಕವಿದೆ, ಹಾರದ ಅವಶ್ಯಕವಿದೆ, ಅವರಿಗೆ ಆ ಹಾರವನ್ನು ಮಾರಿ ಅದರಿಂದ ಉಪಜೀವನ ನಡೆಸ್ತಿರ್ತಾನೆ. ಬಾಹೂರಿನ ಬ್ರಹ್ಮಯ್ಯ ಭಕ್ತ ಜನಗಳಿಗೆ ಈ ಕೊಡುವ ಕಾಯಕವನ್ನು ಮಾಡುತ್ತಾ ಬರುವಾಗ ಹೀಗೆ ಶಿವಾರ್ಪಣ ಬುದ್ಧಿಯಿಂದ ಅವನು ತನ್ನ ಕಾಯಕವನ್ನು ಮಾಡುತ್ತಿರುವಾಗಲೇ ಏನು ಶಿವಾನುಭಾವಿಗಳು ಅಂತ ಇರ್ತಾರಲ್ಲ, ಶಿವನ ಅನುಭವಿಗಳು ಇರ್ತಾರಲ್ಲ, ಅವರ ಸಂಘದೊಳಗೆ ಬಂದು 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 ಏನು ಮಾಡ್ತಾನಂತಂದ್ರೆ ಆ ಎಲ್ಲ ಶಿವಾನುಭಾವವನ್ನು ಚೆನ್ನಾಗಿ ಅರಿತುಕೊಳ್ತಾನ, ತಿಳ್ಕೊತಾನ. ಸ್ವತಃ ವಚನಕಾರನಾಗಿ ಬ್ರಹ್ಮಯ್ಯ ವಚನಕಾರರಾಗಿ ಸಾಕಷ್ಟು ವಚನಗಳನ್ನು ಅವರು ಬರೀತಾ ಹೋಗ್ತಾರೆ. ಭಕ್ತಿಯ ಪ್ರಭಾವವನ್ನು ಕುರಿತು ಭಾಳ ಚಂದ ಅವರೊಂದು ವಚನದೊಳಗೆ ಬರೆದಾರ. ಏನು ಅಂತಂದ್ರೆ, ಕೊರಡು ಕೊನರಿದಲ್ಲಿ ಬರಡು ಹಯನಾದಲ್ಲಿ ಚಿತ್ರದ ಗೊಂಬೆ ನಿಜ ಕರ್ತೃರೂಪಾಗಿ ಬಂದಲ್ಲಿ ಆ ತ್ರಿವಿಧದ ದೃಶ್ಯವೋ ವಿಶ್ವಾಸಿಯ ಚಿತ್ತವೋ ಇದು ಭಕ್ತಿಯ ಹೊಲಬಿಗೆ ಮುಖ ಸಂಗನ ಬಸವಣ್ಣನ ಸತ್ಯ ಬ್ರಹ್ಮೇಶ್ವರ ಲಿಂಗನ ಕೊಡುವ ಕೃತ್ಯ ಅಂಥೇಳಿ ಬರೀತಾರೆ. ಬಹಳ ಅದ್ಭುತವಾದ ಸಾಲುಗಳು. ಬ್ರಹ್ಮಯ್ಯ, ಈ ಬಾಹೂರಿನ ಬ್ರಹ್ಮಯ್ಯ ಶಿವಾನುಭಾವವನ್ನು ಪಡೆದು ಎಂಥ ದೊಡ್ಡ ಶಿವಭಕ್ತ ಶರಣ ಆಗಿದ್ದ ಅಂತಂದ್ರೆ ಅದನ್ನು ಎಲ್ಲೋ ತೋರಿಸ್ಕೊಳ್ಳುವಂತಹ ಅವಶ್ಯಕತೆ ಇರಲಿಲ್ಲ. ಯಾವುದೇ ಶಿವಶರಣರು ನಾವು ದೊಡ್ಡ ಶರಣರಿದ್ದೇವೆ ಅಂಥೇಳಿ ಎಲ್ಲಿ ಅವರು ತೋರಿಸ್ಕೊಂತೆಲ್ಲಾಗಿದ್ರು. ಆದ್ರೆ ಪ್ರಸಂಗಗಳು ಒದಗಿ ಬಂದಾಗ ಅವರು ತಮ್ಮ ಶಕ್ತಿಯುಕ್ತಿಗಳನ್ನು ತೋರಿಸ್ಬೇಕಾಗ್ತಿತ್ತು. ಹೀಗಿದ್ದಾಗ ಒಂದು ದಿನ ಬ್ರಹ್ಮಯ್ಯ ಏನು ಮಾಡಿದ್ರು ಅಂತಂದ್ರೆ, ಕಲ್ಯಾಣ ಪಟ್ಟಣದಲ್ಲಿ ಈ ಜೋಳವನ್ನು ತಗೋಬೇಕು, ಕೊಂಡ್ಕೋಬೇಕು ಅಂಥೇಳಿ ಅವರು ಪ್ಯಾಟಿ ಕಡೆ ಹೋಗಿರ್ತಾರೆ. ಜೋಳ ಕೊಂಡು ತಗೋಬೇಕಲ್ರಿ, ಜೋಳ ಗೋಧಿ ಅದು ಇದು ಮನೆಗೆ ಏನಾರ ಬೇಕಾಗ್ತಿರ್ತೈತಿ. ಹಂಗೆ ಪ್ಯಾಟಿಯೊಳಗೆ ಅವರು ಕಲ್ಯಾಣದ ಪ್ಯಾಟಿಯೊಳಗೆ ಜೋಳ ತಗೋಬೇಕು ಅಂಥೇಳಿ ಅವರು ಹೋದಾಗ ಅಲ್ಲಿ ಜೈನ ವರ್ತಕರು ಈ ಜೋಳವನ್ನು ಮಾರ್ತಿರ್ತಾರೆ. ಜೋಳವನ್ನು ಮಾರುವಂತಹ ಈ ವರ್ತಕರಲ್ಲಿ ಒಬ್ಬ ವರ್ತಕನ ಹತ್ತಿರ ಇವ್ರು ಹೋಗ್ತಾರೆ. ಬಹಳಷ್ಟು ಜೋಳ ಎಲ್ಲ ಹಾಕೊಂಡು ಕುಂತಿರ್ತಾನ ವರ್ತಕ ವ್ಯಾಪಾರಿ. ತನ್ನ ಮುಂದಿಟ್ಟುಕೊಂಡು ಏನಂತಾನಂತಂದ್ರೆ, ಈ ಬ್ರಹ್ಮಯ್ಯನನ್ನು ನೋಡಿ, ಈ ಶಂಕರ ಗಂಡನನ್ನು ಕೊಂಡುಕೊಳ್ಳಿರಿ, ಅವನು ಮಾರಿಸಿಕೊಳ್ಳುತ್ತಾನೆ ಅನ್ನುವಂತಹ ವಾಕ್ಯವನ್ನು ನುಡಿತಾನೆ. ಈ ಶಂಕರ ಗಂಡನನ್ನ ಕೊಂಡುಕೊಳ್ಳಿರಿ, ಅವನು ಮಾರಿಸಿಕೊಳ್ಳುತ್ತಾನೆ ಎನ್ನುವಂತಹ ಮಾತನ್ನ ಬ್ರಹ್ಮಯ್ಯನನ್ನ ನೋಡಿ ಅವ ಉದ್ದೇಶಿಸಿ, ಬ್ರಹ್ಮಯ್ಯನನ್ನು ಉದ್ದೇಶಿಸಿ ಮೂದಲಿಸಿ ನುಡಿದು ಬಿಡ್ತಾನೆ. ಅದಕ್ಕೆ ಬ್ರಹ್ಮಯ್ಯ ಅಂತಾನ, ಎಲೆ ವರ್ತಕನೇ, ಶಿವನು ಚೈತನ್ಯ ರೂಪವಾಗಿರುವನಲ್ಲದೆ ಮಾರಿಸಿಕೊಳ್ಳಬಲ್ಲನೆ ಅಂಥೇಳಿ ಪ್ರಶ್ನೆ ಕೇಳ್ತಾನೆ. ಶಿವ ಚೈತನ್ಯ ಸ್ವರೂಪಿ, ಪ್ರತಿಯೊಂದರಲ್ಲೂ ಏನಪ್ಪಾ ಅಂತಂದ್ರೆ ಶಿವನ ವಾಸ್ತವ್ಯ ಐತಿ, ಶಿವ ಎಲ್ಲದರೊಳಗಿದ್ದಾನ, ಅವ ಹೆಂಗ ಮಾರಿಸಿಕೊಳ್ತಾನ ಅಂಥೇಳಿ ಹೊಳ್ಳೆ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ವರ್ತಕಂತಾನೆ, ಈ ಜೋಳದಲ್ಲಿ ಅಂತಹ ಚೈತನ್ಯ ಇದ್ದರೆ ನುಡಿಸಿ ತೋರಿಸು, ನಿನ್ನ ಶಿವನನ್ನ ನುಡಿಸಿ ತೋರಿಸು ನೋಡುನು ಅಂಥೇಳಿ ಈ ವರ್ತಕ ಉದ್ದೇಶಿಸಿ ಮಾತಾಡಿಬಿಡ್ತಾರೆ.
ನೋಡ್ರಿ, ಬ್ರಹ್ಮಯ್ಯ ಪ್ರತಿಯೊಂದರಲ್ಲೂ ನೀರು, ಗಾಳಿ, ಮತ್ತೇನು ಮಣ್ಣದ, ಎಲೆ, ಮರ, ಹಣ್ಣು, ಕಾಯಿ ಪ್ರತಿಯೊಂದರಲ್ಲೂ ಶಿವನನ್ನ ಹುಡುಕ್ತಿದ್ದ. ಶಿವನ ವಾಸ್ತವ್ಯ ಐತಿ, ಪ್ರತಿಯೊಂದು ಶಿವನಿಗೆ ಅರ್ಪಣೆ ಆಗೈತಿ, ಇದೆಲ್ಲವೂ ಶಿವಸ್ವರೂಪವೇ ಅಂಥೇಳಿ ಬ್ರಹ್ಮಯ್ಯ ತಿಳ್ಕೊಂಡಿದ್ದ. ಹೀಗಿದ್ದಾಗ ಇವನ ನೋಡಿ ಹೇಳಿರುವಂತಹ ವರ್ತಕನಿಗೆ ತೋರಿಸ್ಕೊಡಬೇಕಾಗಿತ್ತು ಶಿವನ ವಾಸ್ತವ್ಯ ಎಲ್ಲದರೊಳಗೂ ಐತಂತ ಹೇಳಿ. ಎಲ್ಲಿ ಬೇಕಲ್ಲಿ ಅದನ್ನು ವ್ಯಕ್ತಪಡಿಸುವುದಲ್ಲ, ನಮ್ಮ ಶಕ್ತಿಯುಕ್ತಿಗಳನ್ನು ಎಲ್ಲಿ ಬೇಕಲ್ಲಿ ವ್ಯಕ್ತಪಡಿಸುವುದಲ್ಲ. ಒಂದು ನಾಲ್ಕೈದು ನಾಯಿಗಳು ಸೇರಿದ್ದು ಅಂತ, ನಾಲ್ಕೈದು ನಾಯಿಗಳು ಬರ್ರಿ ಸರ್ತಿ ಹಚ್ಚುನು, ಯಾರು ಫಸ್ಟ್ ಬರ್ತಾರ ಅಂತ ಹೇಳಿ ನಿಲ್ಲಿಕತ್ತಿದ್ದು ಅಂತ ಒಂದು ಚಿರತಿ ಮಕ್ಕೊಂಡಿತ್ತ ಅಲ್ಲೇ. ಅವಾಗ ಚಿರತಿಗೂ ಅಂದು ಅಂತವು, ನಿಲ್ಲ ನೋಡುನು ಯಾರು ಫಸ್ಟ್ ಬರ್ತಾರೋ ಸರ್ತಿ ಹಚ್ಚುನು ಅಂತ ಹೇಳಿ. ನೋಡ್ರಿ, ಚಿರತೆ ಎಲ್ಲದಕ್ಕಿಂತ ವೇಗವಾಗಿ ಓಡುವ ಪ್ರಾಣಿ, ಇದು ಎಲ್ಲರಿಗೂ ಗೊತ್ತು, ವಾಸ್ತವ ಸತ್ಯ. ಹಂಗಂತ ಹೇಳಿ ನಾಯಿಗಳ ಜೊತೆ ಚಿರತಿ ಹೋಗಿ ಫಸ್ಟ್ ಬರೋದೇನು ದೊಡ್ಡತನ ಅಲ್ಲ. ಚಿರತಿ ನಾ ಬರೋದಿಲ್ಲ ಅಂತದು, ನಾ ಏನು ಬರೋದಿಲ್ಲ, ನೀವು ನೀವು ಮಾಡ್ಕೋರಿ ಅಂತ ಹೇಳಿ. ಅವಾಗ ನಾಯಿಗಳೊಂದು ನೋಡ, ನಮ್ಮಷ್ಟು ಸ್ಪೀಡ್ ಓಡ್ಲಿಕ್ಕೆ ಈ ಚಿರತಿಗೆ ಆಗೋದಿಲ್ಲ ಅಂತ ಹೇಳಿ ಹೀಯಾಳಿಸಿ ಮಾತಾಡ್ತಿದ್ದು. ಆ ಚಿರತೆ ನೋಡ್ರಿ ತನ್ನ ಶಕ್ತಿಯನ್ನ ತೋರಿಸ್ಬೇಕು. ಎಲ್ಲಿ ತೋರಿಸ್ಬೇಕು? ಎಲ್ಲಿ ನಮ್ಮ ಶಕ್ತಿ ತೋರಿಸಿ ಅವಶ್ಯಕ ಐತೋ ಅಲ್ಲಿ ಅಷ್ಟೇ ತೋರಿಸ್ಬೇಕು. ಹಂಗಂತ ಹೇಳಿ ಸಿಕ್ಕ ಸಿಕ್ಕಲ್ಲೆಲ್ಲ ನಮ್ಮ ಶಕ್ತಿಯನ್ನು ತೋರಿಸ್ಕೊಂತ ಹೋಗೋದಲ್ಲ. ಈ ಕೆಲವೊಂದಿಷ್ಟು ಜನ ನಮಗೆ ಇಂಗ್ಲೀಷ್ ಬರ್ತೈತೆ ಅಂತ ಹೇಳಿ ಎಲ್ಲೆಲ್ಲಿ ಹೋಗಿ ಇಂಗ್ಲೀಷ್ನಾಗ ಮಾತಾಡಿ ನಾವು ಬಹಳ ಸಾಲಿ ಕಲ್ತೀವಿ ಅಂತ ಹೇಳಿ ತೋರ್ಸ್ಕೊಂತಿರ್ತಾರೆ. ಅವಶ್ಯಕತೆ ಇಲ್ಲದು, ಎಲ್ಲಿ ಜ್ಞಾನವನ್ನು ತೋರಿಸ್ಬೇಕಲ್ಲ ಅಷ್ಟೇ. ಹಂಗ ಈ ಬಾಹೂರಿನ ಬ್ರಹ್ಮಯ್ಯ ತನ್ನ ಶಕ್ತಿಯುಕ್ತಿಗಳನ್ನು ಎಲ್ಲಿ ತೋರಿಸ್ಲಿಲ್ಲಾಗಿದ್ದ. ಆದ್ರೆ ವರ್ತಕ ಹೇಳಿರುವಂತಹ ಮಾತು ಇಡೀ ಸಂತೆಪೇಟೆ ಏನು ಜನ ಇತ್ತಲ್ಲ ಅದೆಲ್ಲ ನಗಲಿಕ್ಕತ್ತಿತ್ತು. ಆ ಸಂದರ್ಭದಲ್ಲಿ ತೋರಿಸ್ಬೇಕಾಗಿತ್ತು. ಆ ಸಂದರ್ಭದೊಳಗ ನೀ ಜೋಳದೊಳಗ ಶಿವವಾಸ್ತವ್ಯ ಇತ್ತಂದ್ರ ತೋರ್ಸು ಅದನ್ನ ಅಂಥೇಳಿ ವರ್ತಕ ಅಂದಾಗ, ಆಯ್ತು ಮತ್ತು ನಿನ್ನ ಇಚ್ಛೆನೇ ಹಿಂಗಿತ್ತಂದ್ರ ಯಾರು ಏನ್ ಮಾಡ್ಲಿಕ್ಕೆ ಆಗ್ತೈತಿ, ಆಯ್ತು ಅಂತ ಹೇಳಿ ಬ್ರಹ್ಮಯ್ಯ ಇದ್ದಾವ ಏನ್ ಮಾಡಿದ, ಶಿವನನ್ನ ಏನಪ್ಪಾ ಅಂತಂದ್ರೆ ಧ್ಯಾನಿಸುತ್ತ ಆ ಜೋಳದ ರಾಶಿಯ ಸುತ್ತಲೂ ಶಿವನಾಮ ಸ್ಮರಣೆಯನ್ನ ಮಾಡ್ತಾ ಒಂದು 3 ಸುತ್ತು ಹಾಕಿದ. 3 ಸುತ್ತು ಹಾಕಿ ಶಿವನೇ ಪರಮಾತ್ಮನೇ ನನ್ನ ಧ್ವನಿ ನಿನಗ ಕೇಳ್ತದ ಏನೋ ಅಂತ ಹೇಳಿ ಅಂದಾಗ ಜೋಳದ ರಾಶಿಯಿಂದ ಓ ಅನ್ನುವಂತಹ ಶಬ್ದ ಹೊರಗೆ ಬಂತದ. ಶಿವನೇ ಅಂತ ಹೇಳಿ ಬ್ರಹ್ಮಯ್ಯ ಅಂದಾಗ ಓ ಅನ್ನುವಂತಹ ಶಬ್ದ ಏನ ಜೋಳದ ರಾಶಿಯಿಂದ ಹೊರಗೆ ಬಂತು. ವರ್ತಕನಿಗೆ ನೋಡ್ರಿ ದಿಗ್ಭ್ರಾಂತ ಆತು, ವರ್ತಕನಿಗೆ ದಿಗ್ಭ್ರಾಂತ ಆತು.
ಶಿವಶರಣರನ್ನ ಏನಪ್ಪಾ ಅಂತಂದ್ರ ತೊಡರಿ ಕಷ್ಟವನ್ನ ಮೈಮ್ಯಾಗ ಎಳ್ಕೊಂಡವ್ರು ಸಾಕಷ್ಟು ಜನ. ಅಂಥದ್ರೊಳಗೆ ಇಂತಹ ನಿಜ ಭಕ್ತ ನಿಜ ಶಿವಶರಣರನ್ನ ನಾನು ಯಾಕೆ ಪ್ರಶ್ನೆ ಮಾಡ್ಲಕ್ ಹೋದ್ನಿ ಅಂತ ಹೇಳಿ ವರ್ತಕನಿಗೂ ತನ್ನ ಪಶ್ಚಾತ್ತಾಪ ಆಯಿತು. ಅವನು ಮಾಡಿರೋದು ತಪ್ಪದು ಗೊತ್ತಾಯ್ತು. ಆದ್ರೆ ಈ ಸನ್ನಿವೇಶ ಏನಾಯ್ತು ಅಂದ್ರೆ ಬ್ರಹ್ಮಯ್ಯನ ಶಕ್ತಿ ಅಲ್ಲಿರುವಂತಹ ಪೇಟೆ ಬೀದಿಗಳಲ್ಲೆಲ್ಲ ಇರುವಂತಹ ಜನರಿಗೆ ಗೊತ್ತಾಯ್ತು, ಅರಿವಾಯ್ತು. ಓಹೋ, ಬ್ರಹ್ಮಯ್ಯ ಸಾಮಾನ್ಯನಲ್ಲ, ಬ್ರಹ್ಮಯ್ಯ ಸಾಮಾನ್ಯನಲ್ಲ, ಇವನು ನಿಜವಾದ ಶಿವಭಕ್ತ ಶಿವಶರಣ ಇದ್ದಾನೆ. ಇಂತಹ ಶಿವಶರಣರನ್ನ ನಾವು ಎಲ್ಲಿಯೂ ಕಂಡಿಲ್ಲ ಅಂಥೇಳಿ ವರ್ತಕರು ಮತ್ತು ಅಲ್ಲಿದ್ದ ಎಲ್ಲ ಜನ ಮಾತಾಡ್ಲಿಕ್ಕೆ ಶುರು ಮಾಡ್ತು. ನೋಡ್ರಿ, ಅಂಥ ಜೋಳದ ರಾಶಿಯಲ್ಲಿ ಪರಮಾತ್ಮ ಓ ಅಂತಾನಂದ್ರೆ ಅದು ಎಷ್ಟು ಬ್ರಹ್ಮಯ್ಯನ ಶಕ್ತಿ ಇರಬೇಕು. ಬಸವೇಶ್ವರರ ಕಾಲದಲ್ಲಿ ಪರಮಾತ್ಮನು ಯಾರು, ಅವನ ಸ್ವರೂಪ ಏನು, ಶಿವ, ವಿಷ್ಣು, ರುದ್ರ ಇವರಲ್ಲಿ ನಿಜವಾದ ದೇವರು ಯಾರು, ಅವನು ಶೂನ್ಯನೋ ಹೇಗೋ ಎಂಬ ವಿಷಯಗಳಲ್ಲಿ ಈ ಶೈವ, ವೈಷ್ಣವ, ಬೌದ್ಧ, ಜೈನ ಆದ ಇದು 28 ಪಂಗಡ ಏನದಾವಲ್ರಿ, ಇವೆಲ್ಲ ನಿರಂತರವಾಗಿ ಬಸವಣ್ಣನವರ ಕಾಲದೊಳಗೆ ಚರ್ಚೆ ಆಗತ್ತಿತ್ತು. ಅನುಭವ ಮಂಟಪವನ್ನ ಮಾಡಿದ್ದೇ ಬಸವೇಶ್ವರರು ಇದೇ ಕಾಲಕ್ಕೆ, ಇದೇ ಉದ್ದೇಶಕ್ಕಾಗಿ ಮಾಡ್ರವರು. ಏನು, ಯಾರು ಪರಮಾತ್ಮ, ಯಾರು, ಅವನ ಸ್ವರೂಪ ಎಂಥದ್ದು, ಇದನ್ನು ತಿಳಿಯೋಗೋಸ್ಕರನೇ ಅನುಭವದ ಮಂಟಪವನ್ನು ಮಾಡಿ ಎಲ್ಲ ಶರಣರನ್ನ ಒಂದುಗೂಡಿಸಿ ಅವರಲ್ಲಿರುವಂತಹ ಅನುಭವವನ್ನ ಪ್ರಸಾರ ಮಾಡುವಂತಹ, ಬಿತ್ತುವಂತಹ ಕೆಲಸ ಬಸವಣ್ಣನವರು ಮಾಡ್ಯಾರ. ಎಂಥ ದೊಡ್ಡ ಅದು ಕಾರ್ಯ ಬಸವಣ್ಣನವರು ನೋಡ್ರಿ, ಎಂಥ ದೊಡ್ಡ ಕಾರ್ಯ ನೋಡ್ರಿ. ಬಹಳಷ್ಟು ಚರ್ಚೆ ಆಗೋದು. ಇನ್ನು ಶಿವಶರಣರೆಲ್ಲ ಏನು ಪರಮಾತ್ಮನ ಒಬ್ಬನೇ ಇದ್ದಾನ, ಅವನು ಸರ್ವವ್ಯಾಪಿ ಅದಾನ ಅನ್ನುವುದನ್ನ ಪ್ರತಿಪಾದಿಸ್ತಿದ್ರು. ಸರ್ವವ್ಯಾಪಿ ಅಂತಂದ್ರೆ ಮುಗೀತದು, ಅದು ಒಂದೇ ಕೊನೆಯ ಪದ. ಸರ್ವವ್ಯಾಪಿ ಅಂದ್ರೆ ಮುಗೀತು, ಎಲ್ಲದರೊಳಗೂ ಪರಮಾತ್ಮನೇ. ಇನ್ನು ಇದ್ರೊಳಗೈತನ್ರಿ ಇದ್ರೊಳಗೈತನ್ರಿ ಅಂತ ಹೇಳ ಇಲ್ಲ. ಹೆಂಗ ಹಿರಣ್ಯ ಕಶ್ಯಪು ಕೇಳುವಾಗ ಈ ಇದ್ರೊಳಗ ಬರ್ತದ, ಹಿರಣ್ಯ ಕಶ್ಯಪು ತನ್ನ ಮಗನಿಗೆ ಕೇಳ್ತಾನ, ನಿನ್ನ ಹರಿ ಎಲ್ಲಿದ್ದಾನ ಅಂತ ಹೇಳಿ. ಅವಾಗ ಪ್ರಹ್ಲಾದ ರಾಯರು ನೋಡ್ರಿ, ಪ್ರಹ್ಲಾದ ಭಕ್ತ ಪ್ರಹ್ಲಾದ ಅಂತ ಹೇಳಿ ನೀವು ಕೇಳಿರಿ, ಎಲ್ಲದರೊಳಗಿದ್ದಾನ. ಪ್ರಹ್ಲಾದ ರಾಯರು ಅಂತಾರೆ ಎಲ್ಲದರೊಳಗೆ ಹರಿ ಇದ್ದಾನ. ಯಾವುದು ಈ ಕಂಬದೊಳಗಿದ್ದಾನ, ನನ್ನೊಳಗಿದ್ದಾನ, ನಿನ್ನೊಳಗಿದ್ದಾನ, ನೀರಿನೊಳಗಿದ್ದಾನ, ಆಕಾಶದೊಳಗಿದ್ದಾನ, ಭೂಮಿಯೊಳಗಿದ್ದಾನ, ಎಲ್ಲದರೊಳಗಿದ್ದಾನ.
ಹಂಗ ಶಿವಶರಣರು ಕೂಡ ಪರಮಾತ್ಮ ಏನದಾನ, ಅವ ಸರ್ವವ್ಯಾಪಿ ಅದಾನ. ಇನ್ನು ಸರ್ವವ್ಯಾಪಿ ಅಂದ್ಬಳಕ್ ಮುಗೀತದು, ಮತ್ತ ಇದ್ರೊಳಗಂತ ಕೇಳುವಂತ ಪ್ರಶ್ನೆನೇ ಇಲ್ಲ. ಹಿಂಗ ಆ ಬ್ರಹ್ಮಯ್ಯ ಇದ್ದವ ಆ ಸರ್ವವ್ಯಾಪಿ ಶಿವನನ್ನ ಜೋಳದ ರಾಶಿಯಲ್ಲಿ ಓ ಅನ್ನೋ ಹಂಗ ಮಾಡಿ ತೋರಿಸಿದ್ದ, ಜೋಳದ ರಾಶಿಯೊಳಗೆ. ಇದು ಒಂದ ಅಲ್ಲದ ಮತ್ತೊಂದು ದಿವಸ ಏನಾಯ್ತು, ಬ್ರಹ್ಮಯ್ಯನು ಕಲ್ಯಾಣದಲ್ಲಿದ್ದಂಥ ತ್ರಿಪುರಾಂತಕ ದೇವಾಲಯಕ್ಕೆ ಹೋಗಾವಿದ್ದ. ಆ ಸಂದರ್ಭದೊಳಗೆ ನೋಡ್ರಿ, ತ್ರಿಪುರಾಂತಕ ದೇವಾಲಯಕ್ಕೆ ಹೋಗೋ ಸಂದರ್ಭದೊಳಗೆ ಆ ಗುಡಿಯಲ್ಲಿ ಕಲ್ಯಾಣ ದೇವಿ ಎಂಬ ನರ್ತಕಿ ನರ್ತನ ಮಾಡ್ತಿದ್ಲು. ಆಗಿನ ಸಂದರ್ಭದೊಳಗೆಲ್ಲ ನರ್ತನ, ಕೀರ್ತನ, ಅದು ಇದು, ಭಜನೆ, ಪುರಾಣ, ಪ್ರವಚನ ಎಲ್ಲಾನು ಇತ್ತು. ಹಿಂಗ ಕಲ್ಯಾಣ ದೇವಿಯ ನರ್ತನ ಆ ತ್ರಿಪುರಾಂತಕ ದೇವಾಲಯದಲ್ಲಿ ನಡೆಯೋ ಸಂದರ್ಭದೊಳಗೆ ಈ ಬ್ರಹ್ಮಯ್ಯ ದರ್ಶನಕ್ಕೆ ಹೋಗಾವಿದ್ದ, ತ್ರಿಪುರಾಂತಕನ ದರ್ಶನಕ್ಕೆ ಹೋಗಾವಿದ್ದ. ಅಲ್ಲೆಲ್ಲ ನರ್ತನ ನಡೆಯೋ ಸಂದರ್ಭದೊಳಗೆ ಸ್ವಲ್ಪ ಜನ ಅಂದ್ರು, ಬ್ರಹ್ಮಯ್ಯ ಬರ್ಲಿಕತ್ತಾನ ಗುಡಿಗೆ, ಬ್ರಹ್ಮಯ್ಯ ಬರ್ಲಿಕತ್ತಾನ, ನರ್ತನ ಮಾಡೋದನ್ನ ಸಾಕು ಮಾಡು, ಮತ್ತ ನೀ ಸೈಡ್ ಸರಿ, ಸ್ವಲ್ಪ ಪಕ್ಕಕ್ಕೆ ಸರದ್ ನಿಲ್ಲು, ಅವ ದರ್ಶನ ಮಾಡ್ಕೊಂಡು ಹೋಗ್ಲಿ, ಆಮೇಲೆ ನಿನ್ನ ನರ್ತನ ಶುರು ಮಾಡು ಅಂತ ಹೇಳಿ ಸ್ವಲ್ಪ ಜನ ಅಂದ್ರು. ಇನ್ನು ಸ್ವಲ್ಪ ಜನ ಇತ್ತು, ಅವ್ರೇನಂದ್ರು, ಬ್ರಹ್ಮಯ್ಯ ಬರ್ಲಿ, ಬ್ರಹ್ಮಯ್ಯ ಬಂದ್ರೆ ಏನಾಗೋದೈತಿ, ಏನು ಬ್ರಹ್ಮಯ್ಯ ಬಂದ್ರೆ ಏನೋ ದೊಡ್ಡ ಭಾರಿ ಏನು ರಾಜನು, ಬ್ರಹ್ಮಯ್ಯ ಬಂದ್ರ ನಮ್ಮ ಕಾರ್ಯವನ್ನು ಯಾಕೆ ಬಿಡಬೇಕು, ಏನು ಬ್ರಹ್ಮಯ್ಯ ಬಂದ ಬಸವಣ್ಣ ಏನು ಕಬ್ಬು ತಿನ್ಸಾವದಾನ ಏನು ಅಂತ ಹೇಳಿ ಹಿಂಗ ಜನ ಅಂದ್ರು. ಈ ಮಾತಾಡೋದೆಲ್ಲ ಬ್ರಹ್ಮಯ್ಯನ ಕಿವಿ ಮ್ಯಾಗ ಬಿತ್ತು. ಬ್ರಹ್ಮಯ್ಯ ಏನು ಬಸವಣ್ಣಗ ಕಬ್ಬು ತಿನ್ಸಾವದಾನ ಅಂತ ಹೇಳಿ ಈ ಮಾತು ಏನು ಅಂದಿದ್ದು ಬ್ರಹ್ಮಯ್ಯನ ಕಿವಿ ಮ್ಯಾಗ ಬಿತ್ತು. ನೋಡಿ, ಶಿವಲಿಂಗ ಅಂತಂದ್ರೆ ಎದುರುಗಡೆ ನಂದಿ ಇರಲೇಬೇಕು, ಬಸವಣ್ಣ ಇರಲೇಬೇಕು. ಬಸವಣ್ಣಗ ಕಬ್ಬು ತಿನ್ಸಾವದಾನಂತ ಅಂದ ಕೂಡಲೇ ಅಲ್ಲಿ ಏನು ಸಾಕಷ್ಟು ಜನ ನರ್ತನ ಅಂದ್ರೆ ಏನ್ರಿ, ಎಷ್ಟು ಜನ ನೋಡ್ಲಿಕ್ಕೆ ಬರೋದಲ್ಲಿ, ಎಲ್ಲಾ ಜನ ಸೇರಿತ್ತು. ಅವಾಗ ಈ ಬ್ರಹ್ಮಯ್ಯನಿಗೆ ಅಪಹಾಸ್ಯ ಮಾಡೋದನ್ನ ನೋಡಿ ಬ್ರಹ್ಮಯ್ಯ ಅಂದ, ನೋಡ್ತೀರೇನು ಮತ್ತು ಬಸವಣ್ಣ ಕಬ್ಬು ತಿನ್ನೋದು ನೀವು ನೋಡ್ತೀರೇನ ಅಂದಾಗ, ತೋರ್ಸ್ಲಾ ನೋಡೋನು ಹೆಂಗ್ ತಿನ್ನಿಸ್ತಿ, ನಿನ್ನ ಶಕ್ತಿ ಅಂತದು ತೋರ್ಸು ಅಂತ ಹೇಳಿ. ಅವಾಗ ಬ್ರಹ್ಮಯ್ಯ ಇದ್ದ ಏನ್ ಮಾಡ್ತಾನ, ತಾನ ಸ್ವತಃ ಹೋಗಿ ಗದ್ದೆಗೆ ಹೋಗಿ ಅಲ್ಲೆಲ್ಲ ಒಂದು ಹೊರಿ ಕಬ್ಬು ಕಡ್ಕೊಂಡು ಬರ್ತಾನ. ಕಬ್ಬು ಕಡ್ಕೊಂಡು ಬಂದು ಆ ನಂದಿಯ ಮುಂದ ಅದನ್ನ ಒಂದು ಹೊರಿ ಒಗಿತಾನ, ಕಬ್ಬಿನ ಹೊರಿ.
ನಂದೀಶ್ವರ ನಂದೀಶ್ವರ, ಇವರೆಲ್ಲ ಹಿಂಗೆ ಮಾತಾಡ್ಲಿಕ್ಕತ್ತಾರ, ಮತ್ತು ನೀ ಸುಮ್ಮ ಯಾಕೆ ಕುಂಡತಿ? ನಿನಗಾಗಿ ನಾನು ಕಬ್ಬು ತಂದೀನಿ, ಮತ್ತು ನೀ ತಿನ್ನೋದಿಲ್ಲೇನು? ನಿನಗಾಗಿ ಕಬ್ಬು ತಂದೀನಿ, ನೀ ತಿನ್ನೋದಿಲ್ಲ ಅಂದ ಏನಂತ ಹಿಂಗೆ ಅಂದಾಗ ನಂದಿ ನೋಡ್ರಿ, ತಾನ ಏನ ಕಲ್ಲಿನ ರೂಪ ಇತ್ತು ನಂದಿಗೆ, ಅದು ನೈಜ ರೂಪವನ್ನ ತಾಳಿ ಆ ಬ್ರಹ್ಮಯ್ಯ ತಂದಿದ ಎಲ್ಲ ಕಬ್ಬು ತಿತ್ತು. ಕಬ್ಬು ತಿತ್ತು, ನೀರು ಕುಡಿಬೇಕಲ್ಲ, ಹೋಗಲ್ಲಿ ಮಗ್ಗಲ ಪುಷ್ಕರಣಿ ಐತಿ, ಪುಷ್ಕರಣಿಯೊಳಗಿಂದ ಎಲ್ಲ ನೀರು ಕುಡಿದು ಬಾ ಅಂತ ಹೇಳಿ ಹೇಳಿದಾಗ ನಂದಿ ಇದ್ದದ್ದು ಹೋಗಿ ಪುಷ್ಕರಣಿ ಅಂದ ಒಂದ ಗುಟಕಿನ್ಯಾಗ ಏನಪ್ಪಾ ಅಂತಂದ್ರ ಪುಷ್ಕರಣಿ ಅಂದ್ರೆ ಕೊಳ, ದೇವತಾ ಕಾರ್ಯಕ್ಕೆ ಏನಪ್ಪಾ ಅಂತಂದ್ರ ನೀರ್ ಬೇಕಾಗ್ತತಿ ಅಂತ ಹೇಳಿ ಒಂದು ಕೊಳ ಇರ್ತತಿ ಪಕ್ಕದೊಳಗೆ, ಅದಕ್ಕೆ ಪುಷ್ಕರಣಿ ಅಂತ ಹೇಳಿ ಕರೀತಾರೆ. ಒಂದೇ ಗುಟಕಿನೊಳಗೆ ಒಂದೇ ಉಸಿರಿನೊಳಗೆ ಅರ್ಧ ಪುಷ್ಕರಣಿ ನೀರು ಕುಡ್ದಿತ್ತಂತ ಅದು. ಇದೆಲ್ಲ ಹೆಂಗ್ ನೋಡ್ರಿ, ಶರಣರಿಗೆ ಹೆಂಗ್ ಸಾಧ್ಯ ಇದು? ಎಂತಹ ಶಕ್ತಿ ಶರಣರದು. ಈ ಶಕ್ತಿ ಇಟ್ಕೊಂಡಂತಹ ಶರಣರು ಸುಮ್ಮ ಕುಂತ್ರೇನವ್ರು? ನನ್ನ ಹತ್ತಿಗೆ ಶಕ್ತಿ ಬಹಳ ಐತಿ ಅಂತೇಳಿ ಸುಮ್ಮ ಕುಂಡ್ಲಿಲ್ಲ. ತಾವ ಲೌಕಿಕವನ್ನ ಮರೆತು ಪಾರಮಾರ್ಥವನ್ನ ತಾವೊಬ್ಬರ ಪಡ್ಕೋಬೇಕಂತ ಹೇಳಿ ತಾವೊಬ್ಬರ ಅನುಭವಿಸಲಿಲ್ಲ. ಈ ಶಕ್ತಿ ಯುಕ್ತಿಗಳ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡ್ತಿದ್ರು. ವಚನಗಳ ಮೂಲಕ ಅದರ ಸಾರವನ್ನ ಎಳೆ ಎಳೆಯಾಗಿ ಬಿತ್ತಿ ಜನರಿಗೆ ಮನ ಮುಟ್ಟುವಂತಹ ಕೆಲಸ ಶರಣರು ಮಾಡ್ತಿದ್ರು. ಇದು ಶರಣರ ಶಕ್ತಿ ಯುಕ್ತಿಗಳು. ಇಂತಹ ಶರಣರ ಶಕ್ತಿ ಯುಕ್ತಿ ಏನೈತಲ್ಲ, ಆ ತ್ರಿಪುರಾಂತಕ ಗುಡಿಯೊಳಗಿದ್ದಂತಹ ಎಲ್ಲ ಜನರಿಗೆ ಗೊತ್ತಾಗಿತ್ತು ನೋಡ್ರಿ. ಎಲ್ಲ ಜನರಿಗೆ ಗೊತ್ತಾಗಿತ್ತು. ಎಲ್ಲ ಕ್ಷಮೆ ಯಾಚಿಸ್ರು ಅವ್ರು. ತಪ್ಪಾಯ್ತಪ್ಪ ಬ್ರಹ್ಮಯ್ಯ, ನಮಗೆ ಕ್ಷಮಾ ಮಾಡು ಅಂತ ಹೇಳಿ. ಅವಾಗ ಬ್ರಹ್ಮಯ್ಯ ಅಂದ, ಕ್ಷಮಾ ಮಾಡ್ಲಿಕ್ಕೆ ನಾ ಯಾರು? ಕ್ಷಮಾ ಮಾಡ್ಲಿಕ್ಕೆ ನಾ ಯಾರು? ನಾನು ನಿಮ್ಮಂಥವನೇ, ನಾನು ನಿಮ್ಮಂಥವನೇ. ನಾನು ಭಕ್ತಿಯೊಳಗೆ ಮುಳುಗೇನಿ, ನೀವು ಅಂಧಕಾರದಲ್ಲಿ ಮುಳುಗಿದ್ದೀರಿ ಅಷ್ಟೇ. ನನಗೂ ನಿನಗೂ ಇರುವಂತಹ ವ್ಯತ್ಯಾಸ. ನಾನು ಭಕ್ತಿಯಲ್ಲಿ ಮುಳುಗಿದ್ದೀನಿ, ನೀವು ಅಂಧಕಾರದಲ್ಲಿ ಮುಳುಗಿದ್ದೀರಿ. ನಿಜ ಭಕ್ತಿಯನ್ನ ಅರಿತರ ಎಲ್ಲರೂ ಶಿವಶರಣರೇ, ಎಲ್ಲರೂ ಶಿವಶರಣರೇ. ಒಂದು ಸಲ ಬ್ರಹ್ಮಯ್ಯ ತನ್ನ ಗ್ರಾಮವಾದಂತಹ ಬಾಹೂರ್ನೊಳಗಿದ್ದ. ಬಾಹೂರ್ನೊಳಗಿದ್ದಾಗ ಆಗಿನ ಸಂದರ್ಭದೊಳಗೆ ನೋಡ್ರಿ, ಒಂದು ದಿವಸ ಆ ಬಾಹೂರ್ನೊಳಗಿರುವಂತಹ ರಾಜನಾದಂಥ ಪೇರ್ಮಾಡಿ ಅಂಥೇಳಿ, ಪೇರ್ಮಾಡಿ ರಾಯ ಅಂಥೇಳಿ ಒಬ್ಬ ರಾಜ ಇದ್ದ ಅವಾಗ, ಪೇರ್ಮಾಡಿ ರಾಯ. ಈ ಪೇರ್ಮಾಡಿ ರಾಯನ ಒಂದು ಗುಂಪು ನಡ್ಕೊಂತ ಬರ್ಲಿಕ್ಕತ್ತಿತ್ತು. ರಾಜ ಅಂದ ಬಳಕ ನೋಡ್ರಿ, ಆ ಗುಂಪು ಬರ್ತಿತ್ತು. ಹಿಂದೆ ಸ್ವಲ್ಪ ಕುದುರೆ ಕುದುರೆ ಮ್ಯಾಗ ಕುಂತಂತಹ ಕುದುರೆ ದಳ, ಅಶ್ವದಳ ಇತ್ತು, ಸ್ವಲ್ಪ ಕಾಲು ದಳ ಇತ್ತು, ಗಜದಳ ಇತ್ತು, ಎಲ್ಲ ರಾಜನ ಹಿಂದೆ ಅದು ಇದು ಎಲ್ಲ ಹೊಂಟಿತ್ತು. ಹೀಗಿದ್ದಾಗ ಒಂದು ಆನೆ ಏನು ಮಾಡಿತು ಅಂತಂದ್ರೆ, ತನ್ನ ಅಸ್ತಿತ್ವವನ್ನ ಏನಿರ್ತತಲ್ರಿ, ಆ ಸಭೆಯೊಳಗೆ ಬರುವಂತ ಅಸ್ತಿತ್ವವನ್ನ ಬಿಟ್ಟು ಮದ ಏರ್ಬಿಡ್ತದಕ್ಕೆ. ಯಾವಾಗ ಆನಿಗೆ ಮದ ಏರ್ತೈತಲ್ಲ, ಅದನ್ನ ಕಂಟ್ರೋಲ್ ಮಾಡೋದು ಬಹಳ ಕೆಟ್ಟೈತಿ, ನಿಮ್ಗೆಲ್ಲ ಗೊತ್ತಿದ್ದ ಮಾತೈತದು. ಅಂತ ಮದ ಬಂದ ಆನೆ ದಿಕ್ಕಾಪಾಲಾಗಿ ಓಡ್ಲಿಕ್ಕೆ ಹತ್ತು. ದಿಕ್ಕಾಪಾಲಾಗಿ ಓಡೋ ಸಂದರ್ಭದೊಳಗ ಬ್ರಹ್ಮಯ್ಯನನ್ನ ಸೊಂಡಿಲ್ನಿಂದ ಎತ್ತಿ ಒಗಿಬೇಕಂತ ಹೇಳಿ ಬ್ರಹ್ಮಯ್ಯನ ಹತ್ತಿಕ್ಕೆ ಬರ್ಲಾಕತ್ತಿತ್ತು. ಬ್ರಹ್ಮಯ್ಯ ಸುಮ್ಮನೆ ನಿಂತಾನ, ಎಲ್ಲಾ ಜನ ದೂರ ಓಡ್ಲಿಕ್ಕತ್ತೈತಿ, ಆದ್ರ ಬ್ರಹ್ಮಯ್ಯ ಓಡಿಲ್ಲ, ಬ್ರಹ್ಮಯ್ಯ ಅಲ್ಲೇ ಅದಾನ. ಈ ಬ್ರಹ್ಮಯ್ಯನ ಹತ್ತಿಕ್ಕೆ ಬಂದಾಗ ಬ್ರಹ್ಮಯ್ಯ ಏನ್ ಮಾಡ್ರ ನೋಡ್ರಿ, ಓ ನಿಲ್ಲು ನಿಲ್ಲು ಅಂತ ಹೇಳಿ ಅದಕ್ಕೆ ಆಜ್ಞೆ ಮಾಡ್ರು. ನಿಲ್ಲು ನಿಲ್ಲು ಅಂತ ಹೇಳಿ ಆಜ್ಞೆ ಮಾಡಿದಾಗ ಆನೆ ನೋಡ್ರಿ, ಏನು ವೀರಾವೇಶದಿಂದ ಬಂದಿತ್ತಲ್ಲ ಆನೆ, ಬ್ರಹ್ಮಯ್ಯನವ್ರ ಹತ್ತಿಗೆ ಬಂದು ನಿಂತು ಬಿಡ್ತದ. ಬ್ರಹ್ಮಯ್ಯನ ಹತ್ತಿಗೆ ಬಂದು ನಿಂತಾಗ ರಾಜ ಅಂದ, ಇಷ್ಟು ವೀರಾವೇಶದಿಂದ ಬಂದಂತಹ ಆನೆಯನ್ನ ನೀನು ಬರೇ ಒಂದು ಕೂಗಿನಿಂದ ನಿಲ್ಸಿದೆ ಅಂದ್ರ ನೀನೇನು ಮಾಟ ಮಂತ್ರ ಕಲ್ತಿರ್ಬೇಕಂದವ. ಇವನ ಶಕ್ತಿ ರಾಜಾಗ್ ಗೊತ್ತಿಲ್ಲ, ಬ್ರಹ್ಮಯ್ಯನ ಶಕ್ತಿ ರಾಜಾಗ್ ಗೊತ್ತಿಲ್ಲ. ನೀನೇನೋ ಮಾಟ ಕಲ್ಕೊಂಡು ಬಂದಿರ್ಬೇಕು, ಅದಕ್ಕೆ ನಿಲ್ಸಿದೆ. ಇದ್ರೊಳಗೆ ಏನು ದೊಡ್ಡದೈತಿ, ನೀ ಮಾಡಿರೋದ್ರೊಳಗೆ ಏನು ದೊಡ್ಡ ಕರಾಮತ್ತೈತೆ, ಇದನ್ನೇ ಯಾವರ ಮಾಟ ಮಂತ್ರ ಮಾಡವನು ಮಾಡಿ ತೋರಿಸ್ತಾನೆ, ಇದ್ರೊಳಗೆ ಏನು ದೊಡ್ಡ ಮಾತೈತೆ ಅಂದ. ಅಷ್ಟು ಹಗರು ತಿಳಿಬ್ಯಾಡ್ರಿ, ಅಷ್ಟು ಹಗರು ತಿಳಿಬ್ಯಾಡ್ರಿ ದೊರೆಗಳೇ, ಅಷ್ಟು ಹಗರು ತಿಳಿಬ್ಯಾಡ್ರಿ. ಇದು ಮಾಟ ಮಂತ್ರದಿಂದೆಲ್ಲ ಮಾಡಿದ್ದಲ್ಲ, ನಾ ಅಂಥದ್ದೆಲ್ಲ ಮಾಡೋದೂ ಇಲ್ಲ, ಅದು ನಮಗ್ ಗೊತ್ತೂ ಇಲ್ಲ. ಕೇವಲ ಭಕ್ತಿ ಒಂದೇ ನಮಗೆ ಗೊತ್ತು. ಅದು ಎಂಥ ಭಕ್ತಿ? ನಿಷ್ಕಲ್ಮಶವಾದ ಭಕ್ತಿ ಒಂದಿರ್ಬೇಕು ನೋಡ್ರಿ ಮನುಷ್ಯ. ಅದೊಂದಿತ್ತಂದ್ರೆ ಮುಗೀತು. ಈಗಿನ ಭಕ್ತಿ ಸ್ವಲ್ಪ ಡಾಂಬಿಕ ಭಕ್ತಿ, ಬರೇ ತೋರಿಕೆಯ ಭಕ್ತಿ, ಆಡಂಬರದ ಭಕ್ತಿ. ಎಷ್ಟು ಮನ್ಯಾಗ ರೊಕ್ಕ ಗೊಳೆ ಮಾಡಿ ಇಟ್ಟಿರ್ತಾನಪ್ಪ ಅಂತಂದ್ರ ಧನಿಕ ಯಾವುದೋ ಒಂದು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ ಅಂತಂದ್ರ ಮನ್ಯಾಗ ಇದ್ದ ಬದ್ದ ಎಲ್ಲ ಸಂಬಂಧಿಕರಿಗೆ ಕರೆಸಿ ಎಲ್ಲ ಊರಿಗೆ ಊಟ ಹಾಕ್ಸೋದು, ಮೈ ತುಂಬ ಆಭರಣಗಳು, ಮಣಿ ತುಂಬ ಹೂವು, ಹಣ್ಣು ಹಂಪಲು, ದೇವ್ರ ಮುಂದೆ ಎಲ್ಲಾ ನಮೂನಿ ಭಕ್ಷ್ಯ ಭೋಜಗಳನ್ನೆಲ್ಲ ತಯಾರು ಮಾಡಿ ಪೂಜೆಯನ್ನ ನೆರವೇರಿಸೋದು ನಾವು ನೋಡಿಲ್ಲ, ನೀವು ನೋಡಿಲ್ಲ, ನಾವು ಮಾಡೀವಿ ಅಂಥದನ್ನ, ನಾವು ಅಂಥದನ್ನೇ ಮಾಡ್ತೀವಿ. ಯಾಕಂದ್ರೆ ನಿಜ ಭಕ್ತಿ ಗೊತ್ತಿಲ್ಲ ನಮಗೆ, ನಿಜ ಭಕ್ತಿ ಗೊತ್ತಿಲ್ಲ. ಬೇಡರ ಕಣ್ಣಪ್ಪ ಶಿವನಿಗೆ ಕಣ್ಣು ಕೊಡ್ತಾನಂದ್ರ ಅದೆಂಥ ಭಕ್ತಿ, ಶಿವನಿಗೆ ಕಣ್ಣು ಕೊಡ್ತಾನಂದ್ರ ಅದೆಂಥ ಭಕ್ತಿ. ಈಗ ಪರಮಾತ್ಮ ಬಂದ ನಮ್ಮ ಹತ್ತಿಗೆ ಏನಾದ್ರ ಬೇಡದಂದ್ರ ಕೊಡ್ಲಿಕ್ಕೆ ಆಗ್ತದೇನು? ಸಾಧ್ಯವೇ ಇಲ್ಲ. ಅಷ್ಟು ಭಕ್ತಿ ನಮ್ಮಲ್ಲಿಲ್ಲ, ಅಷ್ಟು ಭಕ್ತಿ ನಮ್ಮಲ್ಲಿಲ್ಲ.
ಹಿಂಗ ಇಂಥ ಮಾಟ ಮಂತ್ರದ ಯಾವ ತಂತ್ರ ಮಂತ್ರಗಳು ಯಾವ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ನಿಜ ಭಕ್ತಿ ಒಂದೇ ಅಂತೇಳಿ ಅಂದಾಗ, ಇದ್ರೊಳಗೆ ಏನು ಅಂತ ದೊಡ್ಡದೇ ಐತಿ ಕರಾಮತ್ ಹೇಳಿ ಮತ್ತೆ ರಾಜ ಅಂದಾಗ ನೋಡ್ರಿ, ಆ ಬ್ರಹ್ಮಯ್ಯನವ್ರು ಏನ್ ಮಾಡ್ತಾರ, ಆ ಆನಿಯನ್ನ ಎತ್ತಿ ಬೀಸಿ ಒಕ್ಕಾಡ್ತಾರ. ಸಾಧ್ಯದ ಏನದು? ಕಲ್ಪನೆಗೂ ಮೀರಿದ್ದು. ಕಲ್ಪನಾ ಮಾಡ್ಕೊಲಿಕ್ಕೆ ಸಾಧ್ಯದ? ಒಬ್ಬ ವ್ಯಕ್ತಿ ಆನೆಯನ್ನ ಎತ್ತಲಿಕ್ಕೆ ಸಾಧ್ಯದ? ಮಿನಿಮಮ್ 5,000ದಿಂದ 7,000 ಕಿಲೋ ಇರ್ತೈತಿ ಆನೆ. ಅಂಥದ್ದನ್ನ ವ್ಯಕ್ತಿ ಎತ್ತತಾನಂತಂದ್ರ ಅದು ಅವನಲ್ಲಿರುವ ಶಕ್ತಿ ಅಲ್ಲ, ಅದನ್ನ ಎತ್ತು ಹಂಗ ಮಾಡಿರುವುದು ಅವನಲ್ಲಿರುವಂಥ ಭಕ್ತಿ ಮಾಡೈತಿ. ಅದು ಭಕ್ತಿಗೆ ಅಷ್ಟು ಶಕ್ತಿ ಅದ, ತೋಳಿನಲ್ಲಿರುವಂಥ ಶಕ್ತಿ ಅಲ್ಲ, ಭಕ್ತಿಗೆ ಅಷ್ಟು ಶಕ್ತಿ ಅದ. ಎತ್ತಿ ಬೀಸಾಕಿದ್ರ ಆಣಿ ದೂರ ಹೋಗಿ ಮ್ಯಾಗಿಂದ ಬಿತ್ತು. ಬಿದ್ದ ತಕ್ಷಣ ಒದ್ದಾಡಿ ಸತ್ತು ಹೋತು. ಒದ್ದಾಡಿ ಸತ್ತು ಹೋತು. ಗೊತ್ತಾತು ರಾಜಾಗ. ಅವಾಗ ಗೊತ್ತಾಯ್ತು ನೋಡ್ರಿ. ನೋಡ್ರಿ, ಮನುಷ್ಯಾಗ ಕೆಲವೊಂದು ಎಂಥ ಮನುಷ್ಯರ ಅದಾರಂದ್ರೆ ಪವಾಡ ಮಾಡಿ ತೋರಿಸೋ ತಕ ವ್ಯಕ್ತಿನ ನಂಬುದೇ ಇಲ್ಲ. ಏನಾದ್ರೂ ಒಂದು ಪವಾಡ ಮಾಡಿ ತೋರಿಸಿದಾಗ ಮಾತ್ರ ಓಹೋ ಹೋ ಹೋ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮಲ್ಲಿರುವಂಥ ಶಕ್ತಿ ನಮಗೆ ಗೊತ್ತಾಯ್ತು. ಅಲ್ಲಿ ತಕ ಅವರು ಎಷ್ಟು ಸಾಧ್ಯ ಐತ್ಲ ಅಷ್ಟ ಅಪನಿಂದನೆಯನ್ನ ಮಾಡೋರೇ ಅವರು. ಮತ್ತು ಅಪನಿಂದನೆ ಹಂಗೆ ಮಾಡಿದಾಗಲ್ಲ ನಮಗೆ ಶಕ್ತಿ, ಜನರಿಗೆ ನಾಲ್ಕು ಮಂದಿ ನಮ್ಮ ಶಕ್ತಿ ಗೊತ್ತಾಗೋದು. ಅದಕ್ಕೆ ನೋಡ್ರಿ, ಮನುಷ್ಯ ಈಗಿನ ಕಾಲದೊಳಗೆ ಸಾಧನೆ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ ಎಷ್ಟೋ ಜನ ಪಾಪ ಸಾಧನೆ ಮಾಡ್ಲಿಕ್ಕೆ ಹೋಗ್ತಿರ್ತಾರಲ್ಲ, ಈಗ ಹತ್ತಿರ್ತಾರ ಚಲೋ ಕೆಲ್ಸಕ್ಕೆ ಹೋದ್ರೆ ಬೆಕ್ಕ ಅಡ್ಡ ಬತ್ತಂದ್ರ ಹೋಗ್ಬಾರ್ದಪ್ಪ, ಕೆಲಸ ಆಗೋದಿಲ್ಲ ಅಂತ ಹೇಳಿ. ಬೆಕ್ಕ ಅಡ್ಡ ಬಂದ್ರ ಕೆಲಸ ಆಗೋದಲ್ಲಲ್ರಿ, ಬೆಕ್ಕಕ್ಕಿಂತ ಹೆಚ್ಚ ನಾವು ಚಲೋ ಕೆಲಸ ಮಾಡಕ್ ಹೋದ್ರ ಮಂದಿನ ಅಡ್ಡ ಬರ್ತಾರ. ಮಂದಿನ ಅಡ್ಡ ಬರ್ತಾರೋ, ಅಷ್ಟ ಅಪನಿಂದನೆ ಮಾಡ್ತಾರೋ, ಅವಮಾನಿಸಿ ನೋಡ್ತಾರೋ. ಆಮೇಲೆ ಎಲ್ಲ ನಮಗ ಸಾಧಿಸಿ ಬಿಟ್ಟಾಗ ನಾವು ಎಲ್ಲ ಸಾಧಿಸ್ತೀವಲ್ಲ, ಅವಾಗ ಬರ್ತಾರ ಸನ್ಮಾನ ಮಾಡ್ಲಿಕ್ಕೆ, ಅವಾಗ ಬರ್ತಾರ ಸನ್ಮಾನ ಮಾಡ್ಲಿಕ್ಕೆ. ಅಲ್ಲಿ ತಕ ನಮಗ ಅವಮಾನ ಇದ್ದಿದ್ದೇ. ಬ್ರಹ್ಮಯ್ಯನಿಗೂ ಕೂಡ ಅಷ್ಟ ಅವಮಾನ ಆತು. ಯಾವಾಗ ಅದನ್ನ ಎತ್ತಿ ಆಣಿ ಎತ್ತಿ ಒಗದಲ್ಲ, ಅವಾಗ ಗೊತ್ತಾಯ್ತು ಆ ಪೇರ್ಮಾಡಿ ರಾಯ ಏನಿತ್ತಲ್ಲ ಆ ರಾಜ, ಅವನಿಗೆ ಗೊತ್ತಾಯ್ತು ಸಾಮಾನ್ಯ ವ್ಯಕ್ತಿ ಅಲ್ಲ ಇವ, ಸಾಮಾನ್ಯ ವ್ಯಕ್ತಿ ಅಲ್ಲ, ಕ್ಷಮಿಸು, ಹೆಂಗಾದ್ರೂ ಮಾಡಿ ನನಗೆ ಕ್ಷಮಿಸು. ಅದರ ಜೊತೆಗೆ ಈ ಆನೆ ಏನ ಮ್ಯಾಗಿಂದ ಬಿದ್ದ ಸತ್ತೈತಲ್ಲ, ಅದನ್ನು ಬದುಕಿಸಿ ಪುಣ್ಯ ಕಟ್ಕೋಪ, ಅದನ್ನು ಬದುಕಿಸಿ ಪುಣ್ಯ ಕಟ್ಕೋ ಅಂತ ಹೇಳಿ ಆವಾಗ ಪೇರ್ಮಾಡಿ ರಾಜ ಬ್ರಹ್ಮಯ್ಯನವರ ಕಾಲ ಮ್ಯಾಗ ಎರಗ್ತಾನೆ. ಇದು ಬ್ರಹ್ಮಯ್ಯನವರ ಶಕ್ತಿ. ಯಾವ ಶಿವಶರಣರು ಯಾವುದೋ ಒಂದು ಸಣ್ಣ ಪ್ರಾಣಿಗೂ ಕೂಡ ತೊಂದರೆ ಕೊಟ್ಟವರಲ್ಲ.
ಅದಕ್ಕೆ ಬ್ರಹ್ಮಯ್ಯನವ್ರು ಏನ್ ಮಾಡ್ತಾರ, ಅದನ್ನ ಬದುಕಿಸುವುದು ನನಗೆ ಗೊತ್ತು, ಆದ್ರೆ ಶಿವಶರಣರ ಶಕ್ತಿಯನ್ನ ನೀನು ಆ ಏನ ಮಾಟ ಮಂತ್ರ ಕಲ್ತವ್ರಿಗೆ ಹೋಲಿಸ್ಲಕತ್ತಿಯಲ್ಲ, ಅದನ್ನ ಮಾಡಕ್ ಹೋಗ್ಬೇಡ ಅಂದ. ಶಿವಶರಣರ ಶಕ್ತಿ ಪರಮಾತ್ಮನ ಶಕ್ತಿ, ಮಾಟ ಮಂತ್ರ ಮಾಡೋರ್ದ ಶಕ್ತಿ ಏನೋ ಏನೋ ಒಂದು ಸಿದ್ಧಿ ಆಗಿರ್ತೈತಿ. ಬಹಳ ಯಂತ್ರ ಮಂತ್ರಗಳನ್ನ ಮಾಡಿ ಹಠಯೋಗಗಳನ್ನ ಕೆಲವೊಂದಿಷ್ಟು ಮಾಡಿ ಏನೋ ಸಿದ್ಧಿ ಮಾಡ್ಕೊಂಡಿರ್ತಾರ. ಅಂಥವರಿಗೆ ಶಿವಶರಣರನ್ನ ಹೋಲಿಸ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಬ್ರಹ್ಮಯ್ಯನವರು ಏನ್ ಮಾಡಿದ್ರು, ಪೇರ್ಮಾಡಿ ರಾಯರ್ ಹೇಳಿದ್ರು. ಏನದು ಗಜ ಕರಿ ಇತ್ತಲ್ಲ, ಕರಿ ಕರಿ ಅಂತ ಆನೆಗೆ ಕರಿ ಅಂತ ಕರೀತಾರ, ಗಜ ಅಂತ ಕರೀತಾರ. ಆ ಕರಿಯ ಮೇಲೆ ಕೈಯಾಡಿಸಿದಾಗ ಆನೆ ನೋಡ್ರಿ ನಿಧಾನಕ್ಕೆ ತಾನೇ ಎದ್ದು ನಿಂತು ಇಡೀ ಆ ರಾಜನ ಏನ ಸಂಪೂರ್ಣ ಆಸ್ಥಾನಿತ್ತು, ಸಾಮ್ರಾಜ್ಯ ಇತ್ತು, ಇಡೀ ಸಾಮ್ರಾಜ್ಯಕ್ಕೆ ಗೊತ್ತಾಯ್ತು, ನನ್ನ ಸಾಮ್ರಾಜ್ಯದಲ್ಲಿ ಒಬ್ಬ ಶಿವಶರಣ ಅದಾನ, ಇಂಥ ಶಕ್ತಿವಂತ ಶಿವಶರಣನನ್ನ ಹೊಂದಿರುವಂತ ನನ್ನ ಸಾಮ್ರಾಜ್ಯ ಭಾರಿ ಅಲ್ಲ ಅಂತ ಹೇಳಿ ಪೇರ್ಮಾಡಿ ರಾಯನಿಗೂ ಗೊತ್ತಾಯ್ತು. ಇಂತಹ ಶಕ್ತಿವಂತರು ಯಾರು ಅಂತಂದ್ರೆ ಶಿವಶರಣರು. ಅಂತಹ ಶರಣರನ್ನ ದೂಷಿಸುವುದು, ನಿಂದಿಸುವುದನ್ನ ಮಾಡಿ ಯಾಕೆ ಅವಕೃಪೆಗೆ ಪಾತ್ರರಾಗಬೇಕ್ರಿ? ಯಾಕೆ ಅವಕೃಪೆಗೆ ಪಾತ್ರರಾಗಬೇಕು? ಶರಣರನ್ನ ನಿಂದಿಸದ ಮರುಕ್ಷಣವೇ ಏನಪ್ಪಾ ಅಂತಂದ್ರ ನರಕ ಸದೃಶ ಏನಪ್ಪಾ ಅಂತಂದ್ರ ಇದನ್ ಬರ್ತಾವ, ಏನೋ ಅವು ಶಾಪಗಳು, ಒಂದು ರೀತಿ ಕಷ್ಟಗಳು ಬರ್ತಾವ, ನರಕ ಸದೃಶ ಕಷ್ಟಗಳು ಶಿವಶರಣರನ್ನ ನಿಂದಿಸಿದ್ರ. ಯಾವುದೋ ವ್ಯಕ್ತಿ ಎದುರುಗಡೆ ಬರ್ತಾನ, ಯಾವುದೋ ವ್ಯಕ್ತಿ ಎದುರುಗಡೆ ಬರ್ತಾನ. ನಾವು ನಿನ್ನ ಜಾತಿ ಯಾವುದು, ನೀ ಎಲ್ಲಿಂದ ಬಂದಿ, ಏನು ಮಾಡ್ತಿ, ಅದೆಲ್ಲ ಬ್ಯಾಡ್ರಿ ನಮ್ಗೆ, ಅದೆಲ್ಲ ಬ್ಯಾಡ. ವ್ಯಕ್ತಿಯಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ಮಾತ್ರ ನಾವು ತಗೊಳ್ಳೋಣ. ಸಾಧು ಸಂತರ ಎದುರಿಗೆ ಬಂದ್ರೆ ಅವರಲ್ಲಿರುವಂತಹ ಶಕ್ತಿ, ಯುಕ್ತಿ, ನೀತಿ, ತತ್ವ ವಿಚಾರಗಳನ್ನ ತಿಳ್ಕೊಂಡು ನಾವು ಒಳ್ಳೆಯವರಾಗಿ ಬಳೋಣಲ್ರಿ, ನಾವು ಒಳ್ಳೆಯವರಾಗಿ ಬಳೋಣ. ಯಾಕೆ ಬೇಕು ನಮಗೆ ಜಾತಿ, ಮತ, ಪಂಥ, ಕುಲ ಮತ್ತೊಂದು ಯಾಕೆ ಬೇಕು? ಎಲ್ಲವೂ ಮಾನವ ಜಾತಿ ಒಂದೇ ಅಲ್ಲೇನು? ಬಸವಣ್ಣನವರು ಇದನ್ನ ಸಾರಿ ಹೋಗಿಲ್ಲೇನು? ಇನ್ನೂ ಅದ ಇದ್ರೊಳಗೆ ಎಷ್ಟು ಮುಣುಗ್ತೀವ್ರಿ ನಾವು, ಎಷ್ಟು ಮುಣುಗ್ತೀವಿ. ದೋಹೆಯೊಳಗೆ ಒಂದು ಬರ್ತದಿ, ದೋಹೆಗಳಂತ ಹೇಳಿ ನೀವು ಕೇಳಿರಲ್ಲ. ದೋಹೆಯೊಳಗೆ ಯಾರಾದರೂ ಸಾಧುಗಳ ಬಂದ್ರೆ ಜಾತಿ ನ ಪೂಚೋ ಸಾಧು ಕಿ ಪೂಚ ಲೀಜೆ ಜ್ಞಾನ್, ಜಾತಿ ನ ಪೂಚೋ ಸಾಧು ಕಿ ಪೂಚ ಲೀಜಿಯೇ ಜ್ಞಾನ್ ಅಂತ ಹೇಳ್ಯಾರ.
ಸಾಧು ಸಂತರು ಬಂದ್ರೆ ಜಾತಿ ಯಾವುದು ಅಂತ ಕೇಳ್ಕೊತ್ಕೊಂಡು ಬೇಡ್ರಿ, ಜ್ಞಾನವನ್ನು ತಿಳ್ಕೊರಿ, ಜ್ಞಾನವನ್ನು ತಿಳ್ಕೊರಿ. ಇಂತಹ ಶಿವಶರಣರು ಸಹಸ್ರ ಗಣಗಳಲ್ಲಿ ಈ ಬಾಹೂರಿನ ಬ್ರಹ್ಮಯ್ಯನವರು ಶ್ರೇಷ್ಠ ಸ್ಥಾನವನ್ನು ಪಡೀತಾರೆ. ಇಂತಹ ಶಿವಶರಣರ ಕತೆಗಳನ್ನು ನಾನು ಸದಾ ಹೇಳ್ತಿರ್ತೀನಿ. ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೆಳಗಡೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಏನೈತಲ್ರಿ, ಅದನ್ನು ಒತ್ತಿರಿ. ಅಂದ್ರೆ ನಾನು ಹೇಳುವ ಕತೆಗಳೆಲ್ಲ ನಿಮಗೆ ಗೊತ್ತಾಗ್ತಾವ. ದಿನಾಲು ನೀವು ಏನೋ ಮನೆಯೊಳಗೆ ಅಡುಗೆ ಮಾಡ್ರಿ, ಮತ್ತೊಂದು ಏನೋ ಮಾಡ್ರಿ, ಖಾಲಿ ಕುಂತಿರ್ರಿ, ಇಂಥ ಶರಣರ ಕತೆಗಳನ್ನು ತಿಳ್ಕೋರಿ. ಮುಂದಿನ ಪೀಳಿಗೆಗೆ ಒಳ್ಳೆಯದನ್ನು ಬಿತ್ತಿ ಹೋಗ್ರಿ. ನಿಮಗೆ ಆ ದೇವರು ಒಳ್ಳೆಯದನ್ನು ಮಾಡಲಿ. ಮತ್ತೊಂದು ಕಥೆಯೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.